ಹಾಯ್ ಮಕ್ಕಳೇ, ಏನ್ ಮಾಡ್ತಿದ್ರಿ ಬೇಸಿಗೆಯಲ್ಲಿ? ಟಿವಿ, ಆಟ, ಊಟ ಇಷ್ಟೇ ಅಲ್ಲ? ಹಾ, ಅದೆಲ್ಲ ಏನು ಮಾಡ್ಬಾರ್ದು ಅಂತಾನೆ ನಾವು ನಮ್ಮ ಅಂಬೇಡ್ಕರ್ ಶಾಲೆಯಲ್ಲಿ, ರಸ್ತಾಪುರ್ನ ಅಂಬೇಡ್ಕರ್ ಶಾಲೆಯಲ್ಲಿ ಬೇಸಿಗೆ ಶಿಬಿರ ಅಂತ ಮಾಡ್ತಾ ಇದೀವಿ. ಈ ಬೇಸಿಗೆ ಶಿಬಿರವನ್ನ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಅಂತ ಇದೆ, ಫೌಂಡೇಶನ್ ಅವ್ರ ಕಡೆಯಿಂದ ನಾವು ಈ ಬೇಸಿಗೆ ಶಿಬಿರನ ಮಾಡ್ತಾ ಇದೀವಿ. ಈ ಚಟುವಟಿಕೆಗಳನ್ನ ನಾನು ನಿಮ್ಗೆ ದಿನಾ ಮಾಡಿಸ್ತೀನಿ, ನೀವು ಬರ್ಬೇಕು ಶಾಲೆಗೆ, ಓಕೆನಾ? ಓಕೆ, ಹಾಗಾದ್ರೆ ಇವತ್ತು ಫಸ್ಟ್ ಯಾಕೆ ಮಾಡ್ಬೇಕು ಬೇಸಿಗೆ ಶಿಬಿರನ ಅಂತ ತಿಳ್ಕೊಳ್ಳೋಣ, ಸರಿನಾ? ಸರಿ, ಈಗ ನೀವು ಆಗ್ಲೇ ಏನ್ ಮಾಡ್ತಾ ಇದ್ರಿ ಮಕ್ಕಳೇ ಅಂತ ಕೇಳಿದ್ರೆ ಏನ್ ಹೇಳಿದ್ರಿ? ಎಕ್ಸಾಮ್ ಮುಗ್ದು ಮನೆಗೆ ಹೋಗಿವಿ, ಆರಾಮಾಗಿ ಆಟ ಆಡ್ತಾ ಇದ್ದೀವಿ ಅಂತ ಹೇಳಿದ್ರಿ. ಆ ಆ ರೀತಿ ಆಟ ಆಡಿದ್ರೆ ನೀವೇನ್ ಮಾಡ್ತೀರಿ? ಹತ್ತದಿನೆಲ್ಲ ಮರ್ತೋಗ್ಬಿಡ್ತೀರಿ, ಹೌದಾ? ಹಾ, ಆ ರೀತಿ ಮರಿಬಾರ್ದು ಅನ್ನೋ ಉದ್ದೇಶಕ್ಕೆ ನಾವು ಈ ಬೇಸಿಗೆ ಶಿಬಿರವನ್ನ ಮಾಡ್ತಾ ಇದ್ದೀವಿ. ಇಲ್ಲಿ ನಾವ್ ಏನಂತಂದ್ರೆ ಹೆಚ್ಚಾನೆಚ್ಚು ಕನ್ನಡ ಗಣಿತನ ಮರಿಬಾರ್ದು ಅಂತ. ಕನ್ನಡ ಗಣಿತ ನೀವು ಜಲ್ದಿ ಏನಾಗ್ತದೆ, ಮರ್ತೋಗ್ಬಿಟ್ರೆ ಕಲಿಯೋದು ಕಷ್ಟ ಮತ್ತೆ, ಹೌದಿಲ್ಲ? ಬೇಸಿಗೆ ಶಿಬಿರವನ್ನ ಮಾಡಿದ್ರೆ ನಿಮ್ಗೆ ಏನ್ ಅನುಕೂಲ ಆಗ್ತಂದ್ರೆ ನೀವ್ ಏನನ್ನು ಮರೆಯೋದಿಲ್ಲ, ಹುಷಾರಿದ್ದವ್ರು ಹಂಗೆ ಹುಷಾರಾಗೆ ಇರ್ತೀರಿ, ಹೌದಿಲ್ಲ? ನೀವು ಹುಷಾರಾಗಿರ್ಬೇಕಿಲ್ಲ ಯಾವಾಗ್ಲೂ, ಹಾ, ಅದಕ್ಕೋಸ್ಕರ, ಸರಿನಾ? ಹಾಗಾದ್ರೆ ಬೇಸಿಗೆ ಶಿಬಿರ ಯಾಕೆ ಮಾಡ್ಬೇಕು ಗೊತ್ತಾಯ್ತಲ್ಲ, ನಾಳೆ ಎಲ್ರು ಬರ್ತೀರಲ್ಲ? ಓಕೆ, ಈ ಬೇಸಿಗೆ ಶಿಬಿರ ಯಾಕೆ ಮಾಡ್ಬೇಕಂತ ಗೊತ್ತಾಯ್ತು. ಇದು ಹೆಂಗಿರ್ತದಪ್ಪ ಅಂದ್ರೆ, ದಿನ ಪಾಠ ಕೇಳ್ತಿದ್ರಲ್ಲ ಆ ತರ ಇರಂಗಿಲ್ಲ. ದಿನಾಲು ಒಂದು ಆಕ್ಟಿವಿಟಿ, ದಿನಾ ಏನೋ ಒಂದು ಚಟುವಟಿಕೆ ಇರ್ತದ, ಏನೋ ಹೊಸದ್ ಹೊಸದ್ ಇರ್ತದ. ಅದೇ ತರ ಇವತ್ತು ಕೂಡ ಹೊಸದ್ ಹೊಸದನ್ನ ನಾನು ಮಾಡಿ ನಿಮ್ಗೆ ತೋರಿಸ್ತೀನಿ, ಸರಿನಾ? ಈಗ ಫಸ್ಟ್ ಗೆ ಒಂದಿಷ್ಟು ಚಿತ್ರಗಳನ್ನ ತೋರಿಸ್ತೀನಿ. ಈ ಚಿತ್ರಗಳನ್ನ ನೋಡಿ ನಿಮ್ಗೆ ಏನ್ ಅನ್ಸ್ತದೆ, ಇದ್ರಾಗ ಏನದ ಅಂತ ಹೇಳ್ಬೇಕು. ಇದ್ರಲ್ಲಿ ಎರಡು ಅಂತದ, ಒಂದ್ ಇಂಗ್ಲಿಷ್ ಅಲ್ಲಿ ಏನದ? ಟೂ ಅಂತದ, ಹೌದಾ? ಮತ್ತೇನದ ನಡುವೆ ಒಂದ್ ಚಿತ್ರ ಕಾಣಕತ್ತದ? ಗಾಳಿಪಟ ಅದ್ರಿ. ಮತ್ತೆ A film by Satyajit Ray ಅಂತ ಅದ. ಇದು ಒಂದು ಚಿತ್ರ, ಅಂದ್ರೆ ಫಿಲ್ಮ್ ನೋಡ್ತಿರಲ್ಲ ನೀವು ಮನೇಲಿ, ಆ ಮೂವೀಸ್, ಆ ತರ ಇದು ಸತ್ಯಜಿತ್ ರೇ ಅನ್ನೋರು ಮಾಡಿದಂತ ಒಂದು ಚಿತ್ರ. ಈ ಚಿತ್ರವನ್ನ, ಫಿಲ್ಮ್ ಅನ್ನ ನಾನು ನಿಮಗೆ ಇವತ್ತು ತೋರಿಸ್ತೇನೆ, ಸರಿನಾ? ಓಕೆ, ಹಾಗಾದ್ರೆ ಇದರಲ್ಲಿ ಕೂಡ ಒಂದದ ನೋಡ್ರಿ, ಏನದ? ಎರಡು, ಟೂ ಅಂತದ. ಮತ್ತೆ ಏನ್ ಮನುಷ್ಯ ಕಾಣಕತ್ತನಲ್ಲ, ಎಲ್ಲಿ ಕಾಣಕತ್ತನ ಮನುಷ್ಯ? ಕೆಳಗ್ ಮನುಷ್ಯನ. ಮತ್ತೆ ಈ ಮ್ಯಾಲ ಒಂದ್ ಕಿಟಕಿ ಕಾಣಕತ್ತದ, ಮನುಷ್ಯ ನೋಡ್ರಿ, ಇಲ್ಲಿ ಒಬ್ಬ ಮನುಷ್ಯನ, ಇಲ್ಲಿ ಒಬ್ಬ ಮನುಷ್ಯನ. ಈ ಚಿತ್ರದಾಗಂತ ಮನುಷ್ಯರ ಯಾರೇನು ನೋಡೋಣ ಆಮೇಲೆ, ಸರಿನಾ? ಈಗ ಅದೇ ತರ ಇನ್ನೊಂದ್ ತೋರಿಸ್ತೇನೆ. ಇದ್ರಲ್ಲಿ ಏನದ? ಎರಡು ಅಂತದ. ಅದು ಎರಡು ಅನ್ನೋದು ಏನಂತ ಹೇಳಿದೆ ನಾನು? ಟೂ ಅಂದ್ರೆ ಪಿಕ್ಚರ್ ಹೆಸರು ಅಂತ ಹೇಳಿದೆ, ಹೌದಿಲ್ಲ? ಈ ಟೂ ಪಿಕ್ಚರ್ ನಲ್ಲಿ ಇಲ್ಲಿ ಏನ್ ಕಾಣಕತ್ತಾನ?
ಹಾ, ಏನದು? ರೋಬೋಟ್ ಅದು, ಮನುಷ್ಯ ಅಲ್ಲ, ಹೌದಿಲ್ಲ? ರೋಬೋಟ್ ಅದ. ಹಾ, ಇಲ್ಲಿ ಕೂಡ ಎರಡು ಪಿಕ್ಚರ್ ಅದ. ಇಲ್ಲಿ ಏನ್ ಮಾಡಕತ್ತದ? ನೀವು ಗಾಳಿಪಟ ಆಡಿಸ್ತೀರಲ್ಲ? ಹ್ಮ್ ಗಾಳಿಪಟ ಆಡಿಸುವಂತ ಒಂದು ಹುಡುಗ ಆದ. ಹಾಗಾದ್ರೆ ಇದ್ರಲ್ಲಿರುವಂತ ಚಿತ್ರ ಎಲ್ಲ ಚಿತ್ರ ಫಿಲ್ಮ್ ಅಲ್ಲಿ ಬಂದವೇನು ಅಂತ ನೋಡೋಣ. ಸರಿ, ಹಾಗಾದ್ರೆ ನಿಮ್ಗೆಲ್ಲ ಚಿತ್ರ ಅಂದ್ರೆ ಇಷ್ಟನಾ? ಫಿಲ್ಮ್ ಅಂದ್ರೆ ಯಾರ್ಯಾರಿಗೆ ಇಷ್ಟ? ಎಲ್ರಿಗೂ ಇಷ್ಟ ಅಲ್ಲ? ಸರಿ, ಹಾಗಾದ್ರೆ ಈಗ ಫಿಲ್ಮ್ ನೋಡೋಣ ಬರ್ರಿ. ನೋಡಿದ್ರಲ್ಲ, ಈಗ ಸ್ವಲ್ಪ ಫಿಲ್ಮ್ ತೋರಿಸಿದೆ ನಾನು ನಿಮ್ಗೆ. ಈಗ ಈಗ ಹೇಳ್ರಿ, ಆ ಮಗು ಒಬ್ನೇ ಇತ್ತ? ಮನೇಲಿ ಯಾರಾದ್ರೂ ಇದ್ರ? ಒಬ್ನೇ ಇತ್ತು. ನೀವ್ ಆ ತರ ಹೋಗಂದ್ರೆ ಒಬ್ರೇ ಇದ್ರ? ಮನೇಲಿ ಒಬ್ರು ಇರ್ತೀರಿ? ಹೋದ್ರು ಇರ್ತೀರಿ. ಸರಿ, ಹಾಗಾದ್ರೆ ಒಬ್ರೇ ಇದ್ದಾಗ ನೀ ಆ ನೀವೇ ಆ ಹುಡುಗ ಏನ್ ಮಾಡ್ತಿದ್ದ?
ಅನ್ಕೊಂತಾರೆ ಮನೆಗೆ ಹೋಗ್ತಿದ್ದಾರೆ, ಮಕ್ಕಂದ್ರಿ ಗಂಟೆ ಬಿಟ್ಟು ಮತ್ತೊಂದು ಬರ್ತೀವಿ, ಮತ್ತೊಂದು ಬರ್ತಿದ್ದಾರೆ.
ಹಾ, ಕಡ್ಡೆ ಬಿ ತಗೊಂಡು ಬಲೂನ್ ಹೊಡಿತಾ ಅದ, ಹೌದಿಲ್ಲ? ಹಾ, ಸರಿ, ಹಾಗಾದ್ರೆ ನೀವಿದ್ರೆ ಏನ್ ಮಾಡ್ತಿದ್ರಿ ಅವ್ನ ಜಾಗದಾಗ? ಅಂಜಿಕ್ ಬರ್ತಿತ್ತಾ? ನೀವೇನ್ ಮಾಡ್ತೀರಿ ಮನೇಲಿ ಒಬ್ರೇ ಇದ್ರೆ? ಏನ್ ಮಾಡ್ತಿದ್ದೀವಮ್ಮ ನೀನು? ಅಷ್ಟೇನಾ? ಸರಿ, ಆಮೇಲೆ ಪ್ರಶ್ನೆಗಳನ್ನ ಕೂಡ ಕೇಳ್ತೀನಿ, ಚೆನ್ನಾಗಿ ನೆನ್ಪಿಟ್ಕೋಬೇಕು ಇದನ್ನ. ಏನ್ ಮಾಡಿದ್ದ, ಏನ್ ಮಾಡಿದ್ದ ಅಂತ. ಹಾ, ಅರಣ್ಯದಲ್ಲಿ ತಂದು ನನ್ ಹತ್ರ ಅದ ಅಂತ ತೋರಿಸ್ತಾನೆ. ಯಾವಾಗ ಮಾಡ್ತಾನೆ? ಎಬ್ಬಿಸ್ತಾನೆ. ಹಾ, ಹೋಗಿ ಏನ್ ಮಾಡ್ತಾನ ನೋಡ್ರಿ. ಏನ್ ತಂದ? ತಮಟೆ ತಂದ ಇಲ್ಲಿ ಬಾರ್ತಾನ ಈಗ. ಹ್ಮ್ ನನ್ನತ್ರ ತಮಟೆ ಅದ ಅಂತಂದಾಗ ಈಗ ಇವನಿಗೆ ಏನಾಗ್ತದ ಈಗ? ಓ, ನನಗೂ ಕೂಡ ಅದ ಅಂತೇಳಿ ಅವ್ನು ತೋರ್ಸ್ಬೇಕಲ್ಲ ಈಗ. ತಂದ ಅವನು? ಏನ್ ಮಾಡ್ದ? ಏನದು?
ಮಾಸ್ಕ್, ಮುಖಕ್ಕ ಮುಖವಾಡ ಹಾಕೋತೀವಿಲ್ಲ, ಮುಖವಾಡ ತಗೊಂಡ್ ಬರ್ತಾನ, ಬಿಲ್ಲು ಬಾಣ ತಗೊಂಡ್ ಬರ್ತಾನ. ಅದಕ್ಕೆ ಅವನೇನ್ ಮಾಡ್ತಾನ? ಆ ಅವನು ಕೂಡ ನನ್ನ ಹತ್ರ ಮುಖವಾಡ ಅದ ಅಂತೇಳಿ ತೋರಿಸ್ತಾನ. ಅವನು ಬಿಲ್ಲು ಬಾಣ ತಂದ್ರೆ ನನ್ನ ಬಳಿ ಪಿಸ್ತೂಲ್ ಅದ, ಗನ್ ಅದ ಅಂತ ತೋರಿಸ್ತಾನ ಅವನು ಮುಖವಾಡ ಹಾಕೊಂಡು. ಅವ್ನ್ ತಿಂತಿರ್ಬೇಕಾದ್ರೆ ಅವನಿಗೆ ಏನ್ ಕಾಣಿಸ್ತದ? ಹಾ, ಆ ಹುಡುಗ ಅವೆಲ್ಲ ತೋರ್ಸಿದ್ನಲ್ಲ ಕೆಳಗಿನವನು, ಹಾ, ಅವನ್ ಹತ್ರನು ಎಲ್ಲ ಅವ ಅಂತೇಳಿ ಈಗ ಗಾಳಿಪಟ ತಂದ. ಅವನಿಗೇನಾಗ್ತದ ಅವಾಗ? ಬಂದು ಏನಿದು ಅಂತೇಳಿ ನೋಡಕ್ ಹೋಗ್ತಾನ. ನೋಡಿದಾಗ ಹುಡುಗ ಗಾಳಿಪಟ ಆಡ್ತಿರ್ತಾನ. ಅವಾಗ ಅವನಿಗೆ ಏನ್ ಅನ್ಸ್ಬೋದು?
ಬೇಜಾರಾಯ್ತ್ರಿ.
ಬೇಜಾರಾಯ್ತಾ? ನೀವು ಬೇಜಾರಾದ್ರೆ ಏನ್ ಮಾಡ್ತೀರಿ? ಹಾ, ನೀವು ಬಿ ತರ್ತೀರಲ್ಲ. ಈಗ ಅವನ ಹತ್ರ ಇಲ್ಲ, ಹೆಂಗ್ ಮಾಡ್ಬೇಕೀಗ?
ನಾವೇ ಹೋಗಿ ತಗೊಂಬರ್ತೀವಿ.
ಹೋಗಿ ತಗೊಂಬರ್ತೀರಿ. ಈಗ ಸದ್ಯಕ್ಕೆ ಹೋಗಕ್ ಯಾರಿಲ್ಲಲ್ಲ ಮನೇಲಿ, ಅವನೊಬ್ನೇ ಅದಾನ. ಸಿಟ್ಟು ಬಂತವನಿಗೆ, ಏ ಇಂಥದ್ ನನ್ನ ಹತ್ರ ಇಲ್ಲಲ್ಲ ಅಂತ ಅವ್ನ್ ಹೆಂಗಾರ ಹಾಳ್ ಮಾಡ್ಬೇಕು ಅಂತ ಅನ್ಕೋತಾನ, ಹೌದಿಲ್ಲ? ಅದಕ್ಕೆ ಬಿಲ್ಲು ಬ- ಅದು ತಂದು ಏನ್ ಮಾಡ್ತಾನ, ಕ್ಯಾಟರ್ಪಿಲ್ಲರ್ ತಂದು ಅದನ್ನ ಹೊಡೆದು ಹರಿಬೇಕಂತ ನೋಡ್ತಾನ. ಇದರಿಂದ ಹೊಡಿತಾರ ಹೌದಿಲ್ಲ? ಹಕ್ಕಿಗಳನ್ನ ಅದು ಹೊಡಿತಿರಲ್ಲ, ಹಾ, ಹೊಡ ಹೊಡೆದು ಅದನ್ನ ಕಟ್ ಮಾಡ್ಬೇಕು ದಾರನ ಅಂತ ಯೋಚನೆ ಮಾಡ್ತಾನ. ಆದ್ರೆ ಅದು ಗುರಿ ಬೀಳ್ತದೇನೋ? ಅವಾಗ ಏನ್ ಮಾಡಕತ್ತಾನ? ಬಂದೂಕ್ ತಗೊಂತಾನ. ಬಂದೂಕ್ ತಗೊಂಡು ಅದರಲ್ಲಿ ಬಾಣ ತುಂಬಿ ಈ ಗುರಿ ಇಡಕತ್ತಾನ.
ಬಿತ್ರಿ.
ಬಿದ್ಬಿಡ್ತಾ ನೋಡ್ರಿ, ಅವನ ಹತ್ರ ಇಲ್ಲ ಅಂತ ಅವನ್ ಏನ್ ಮಾಡ್ಬಿಟ್ಟ ಇವನು? ಹಾಳ್ ಮಾಡಿದ, ಹೌದಿಲ್ಲ? ಕಟ್ ಮಾಡ್ಬಿಟ್ಟ ದಾರನ, ಹಾರತಿರೋ ಗಾಳಿಪಟನ ಕಟ್ ಮಾಡ್ಬಿಟ್ಟ, ಬಿತ್ತು, ಹೌದಿಲ್ಲ? ಈಗ ಅವನಿಗೆ ಏನಾಯ್ತು? ಕೆಳಗಿದ್ದವನಿಗೆ ಬೇಜಾರಾಯ್ತು. ಈಗ ಏನ್ ಮಾಡ್ತಾನ ಅವ್ನು? ಏನಾದ್ರು ಮಾಡಕ್ ಆಗ್ತದೇನ್ ಬೇಜಾರಾದ್ರುನು? ಸುಮ್ನೆ ಏನ್ ಮಾಡ್ತಾನ?
ಮತ್ತೆ
ಮತ್ತೆ ತಗೊಂಡು ಎಳ್ಕೊಂಡು ಅದನ್ನ ಎಳ್ಕೊಂಡು ಮನೆಗೆ ಹೋಗ್ತಾನ. ಹೋದ್ಮೇಲೆ ಇವನ್ ಏನ್ ಮಾಡ್ತಾನ ನೋಡ್ರಿ, ಖುಷಿ ಆಯ್ತಿಲ್ಲ ಈಗ ಅವನಿಗೆ? ಅವನ ಹತ್ರ ಇದ್ದದ್ದು ನನ್ನ ಹತ್ರ ಇಲ್ಲ ಅಂತಂದು ಹಾಳು ಮಾಡ್ಬಿಟ್ಟ, ಹೌದಿಲ್ಲ? ನಿಮ್ಮ ಹತ್ರನೂ ಅವ ಇವೆಲ್ಲ ಆಟ ಸಾಮಾನ ಇಲ್ಲ. ಮತ್ ನಿಮಗೂ ಬೇಜಾರಾಗದ? ಬೇಜಾರಾಗದಂತ ಬೇರೆಯವ್ರಿಗೆ ಹಾಳು ಮಾಡ್ಬೇಕಾ? ಹಾಳು ಮಾಡ್ಬಾರ್ದು. ನಮ್ಮ ವಸ್ತುಗಳ ಜೊತೆ ನಾವು ಆಡ್ಬೇಕು. ಹಾಗಂತ ಬೇರೆಯವ್ರ ವಸ್ತುಗಳನ್ನ ಹಾಳು ಮಾಡೋದು ಸರಿ ಅಲ್ಲ. ತಿಂತಾನ, ಮತ್ತೇನ್ ಮಾಡ್ತಾನ? ಹಾ, ಅವನ ಹತ್ರ ಇರುವಂತ ಎಲ್ಲಾ ಗೊಂಬೆಗಳನ್ನ ಏನ್ ಮಾಡ್ತಾನ? ಚಾಲೂ ಮಾಡಿಟ್ಟು ಕೀ ಕೊಟ್ಟು ಕೀ ಕೊಟ್ಟು ಆಡುವಂತ ಜಾಸ್ತಿ ಹೌದಿಲ್ಲ ಅವನಿಗೆ ಖುಷಿ ಪಟ್ಟು ಎಲ್ಲ ಆಟಗಳನ್ನ ಆಡ್ತಾನ. ಇದೇನಿದು? ರೋಬೋಟ್. ರೋಬೋಟ್ ಗೊಂಬೆ ಇರ್ತದ, ಅದ್ರ ಜೊತೆ ಕೂಡ ಆಡ್ತಾನ. ಈಗ ನೋಡಿದ್ರಲ್ಲ ಫಿಲ್ಮ್ ಅಲ್ಲಿ ಎಲ್ಲಾರು ನೋಡಿದ್ರಲ್ಲ, ಚೆನ್ನಾಗಿತ್ತಾ? ಟೂ ಅಂತಂದ್ರೆ ಕೆಳಗಡೆ ಇರುವಂತ ಒಂದ್ ಮಗು, ಮೇಲೆ ಮನೆಯಲ್ಲಿರುವಂತ ಒಂದ್ ಮಗು, ಅವರಿಬ್ರೇ ಟೂ ಮಕ್ಕಳು ಇಲ್ಲಿ. ಆ ಟೂ ಮಕ್ಕಳ ನಡುವೆ ಏನೇನ್ ನಡೀತು ಅನ್ನೋದನ್ನ ನಾವೀಗ ಚಿತ್ರದ ಮೂಲಕ ನೋಡಿದ್ವಿ, ಹೌದಾ? ಒಬ್ರೇ ಇದ್ದಾಗ ನಾವ್ ಯಾವ ರೀತಿ ಇರ್ತೀವಿ ಅನ್ನೋದನ್ನ ಕೂಡ ತೋರಿಸಿದ್ವಿ. ಈಗ ಅದೇ ಚಿತ್ರಗಳನ್ನ ನಾನೀಗ ಇಲ್ಲಿ ಕಟ್ ಮಾಡಿ ಪೀಸ್ ಪೀಸ್ ಮಾಡಿ ಹತ್ತು ಚಿತ್ರಗಳವ. ಈ ಹತ್ತು ಚಿತ್ರಗಳನ್ನ ಏನ್ ಮಾಡ್ಬೇಕೀಗ? ಯಾವ್ದು ಫಸ್ಟ್ ಬರ್ತದ, ಯಾವ್ದು ಸೆಕೆಂಡ್ ಬರ್ತದ ಅಂತ ಹೇಳ್ಬೇಕು ನೀವು. ಈ ಹತ್ತು ಚಿತ್ರಗಳನ್ನ ನಾನು ಇಲ್ಲಿ ಇಟ್ಟಿರ್ತೀನಿ. ನಿಮ್ಮಲ್ಲಿ ಒಂದು ನಾಲ್ಕೈದು ಜನನ ಕೂಡಿಸ್ತೀನಿ. ಫಸ್ಟ್ ಯಾವ್ದು, ಸೆಕೆಂಡ್ ಯಾವ್ದು ಅಂತ ಜೋಡಿಸಿ ಲೈನ್ ಫಿಲ್ಮ್ನಾಗ ಹೆಂಗ್ ಒಂದಾಗ ಬಂದಿದ್ದು ನನ್ನ ಚಿತ್ರಗಳು ಅವೇ ಇರ್ತಾವ. ಅದನ್ನ ನೀವು ಸರಿ ಮಾಡಿ ಸರಣಿ ಮಾಡಿ ತೋರಿಸ್ಬೇಕು, ಲೈನ್ ಆಗಿ ಜೋಡಿಸಿ ತೋರಿಸ್ಬೇಕು, ಸರಿನಾ? ಈಗ ನಾ ಹೇಳಿದಂತವ್ರು ನಾಲ್ಕು ಮಂದಿ ಬರೀಲಿ ಕೆಳಗಡೆ. ಈಗ ಫಿಲ್ಮ್ ನಲ್ಲಿ ನೋಡಿದ್ರಲ್ಲ ನೀವು, ಅದೇ ತರಾನೇ ಜೋಡಿಸ್ಬೇಕು ಅಲ್ಲಿರೋಂಥ ಚಿತ್ರಗಳನ್ನ. ಫಸ್ಟ್ ಯಾವ್ದು ಬರುತ್ತೆ? ಈಗ ಯಾವ್ದು ಫಸ್ಟ್ ಬರ್ತದ ಅದ್ರಲ್ಲಿ ಫಿಲ್ಮ್ ಅಲ್ಲಿ? ಏನ್ ಕುಡಿಯಕತ್ತಾನ ಅದ್ರಲ್ಲಿ? ಹಾ, ಇದು ಫಸ್ಟ್ ಹೌದಿಲ್ಲ? ಇದಾದ್ಮೇಲೆ ಏನ್ ಮಾಡ್ತಾನ? ಒಳಗ್ ಹೋಗ್ತಾನಲ್ಲ. ಈ ರೀತಿ ಎಲ್ಲ ಲೈನ್ ಆಗಿ ಜೋಡಿಸ್ರಿ, ಜೋಡಿಸಿ ನಂಗೆ ತೋರ್ಸ್ಬೇಕು. ಈಗ ನಾನ್ ಕರೆದಂತ ಮಕ್ಕಳೆಲ್ಲ ಸರಣಿಯಾಗಿ ಜೋಡ್ಸರ್ ಈಗ ವಿಡಿಯೋದಲ್ಲಿರುವಂತಹ ಚಿತ್ರವನ್ನ. ಅದ್ ಹೇಗ್ ಜೋಡ್ಸಾರ ನೋಡೋಣ. ಜೋಡ್ಸಿದ್ರ ಮಕ್ಕಳೇ? ಹಾ, ಈಗ ಯಾರಾದ್ರೂ ಒಬ್ರು, ಆ, ರಕ್ಷಿತಾ, ಈಗ ನೀನ್ ಹೇಳಮ್ಮ ಯಾವ ರೀತಿ ಜೋಡ್ಸಿದೀಯಾ ಅಂತ ಫಸ್ಟ್.
ಫಸ್ಟ್ ಜ್ಯೂಸ್ ಕುಡಿತೇನ್ರಿ.
ಜೋರಾಗಿ ಹೇಳು.
ಫಸ್ಟ್ ರೀ ಜ್ಯೂಸ್ ಕುಡಿತೇನ್ರಿ.
ಹಾ.
ಆಮೇಲೆ ರೀ ಬೆಡ್ ಮ್ಯಾಗ ಮಕ್ಕಂದ್ರಿ, ಕಡಿಪಟ್ನ ಹಚ್ಚಿರಿ ಬಲೂನ್ ಹೊಡಿತೇನ್ರಿ. ಆಮೇಲೆ ರೀ ಹೊರಗೆ ಬಂದ್ರಿ, ಕಿಟಕಿಯಾಗ ಬಂದ್ರಿ, ಅವನು ಕೊಡ ನೋಡ್ರಿ, ಆತ ಪೀಪಿ ತರ್ತಾನ್ರಿ. ಪೀಪಿ ಪೀಪಿ ಊದೋದ್ ನೋಡ್ರಿ, ಡ್ರಮ್ ಸೆಟ್ ತರ್ತಾನ್ರಿ ಆತ ರೀ. ಆಮೇಲೆ ರೀ ಮುಖ ಮುಖವಾಡ ತರ್ತಾನ್ರಿ. ಆಮೇಲೆ ರೀ ಇತ್ತರಿ ನೋಡ್ರಿ, ಇತ್ನು ಮುಖ ಮುಖವಾಡ ಗನ್ ತರ್ತಾನ್ರಿ. ಆಮೇಲೆ ರೀ ಆಮೇಲೆ ರೀ ಕಿಟ್ಕ್ಯಾಗ ಬರ್ತಾನೆ, ಗಾಳಿಪಟ ಬ ಹಾರಿಸ್ತಿರ್ತಾನ್ರಿ. ಅದನ್ನು ನೋಡ್ರಿ, ಇದ್ರಿ ಶೂಟ್ ಮಾಡ್ತಾನ್ರಿ. ಅದು ರೀ ತೆಳಗೆ ಬೀಳ್ತದೆ.
ಓಕೆ, ಕರೆಕ್ಟ್ ಜೋಡ್ಸಳಲ್ಲ? Very good Rakshita. ಈಗ ಸರಣಿಯಲ್ಲಿ ಯಾವ ರೀತಿ ಮಾಡಿದ್ರು ನೋಡಿದ್ರಲ್ಲ? ಸರಿ, ಹಾಗಾದ್ರೆ ಈಗ ಆ ಚಿತ್ರ ಫಿಲ್ಮ್ ನೋಡಿದ್ರಲ್ಲ, ಅದರಲ್ಲಿ ಏನೇನ್ ಸಾಮಗ್ರಿಗಳಿದ್ವು? ಆಟ ಸಾಮಗ್ರಿಗಳು? ಗಾಳಿಪಟ, ಡೋಲು. ಹಾ, ಒಬ್ಬೊಬ್ರು ಹೇಳ್ರಿ. ಹಾ,
ಗಾಳಿಪಟ.
ಗಾಳಿಪಟ,
ಪಿ ಪಿ.
ಪಿಪಿ,
ಬಲೂನ್.
ಕೊಳಲು, ಮುಖವಾಡ, ಹಾ, ಗಾಳಿಪಟ, ಬಲೂನು, ಗೊಂಬೆ ಇತ್ತ?
ಗಾಳಿಪಟ. ಗನ್. ಗನ್. ಗನ್.
ಹ್ಮ್ ಅದಕ್ಕೆ ರೋಬೋಟ್ ಗೊಂಬೆ.
Gun.
ಹಾ, ಈ ರೀತಿ ಎಲ್ಲ ಇದ್ದು ಹೌದಿಲ್ಲ?
Teacher, gun.
ಸರಿ, ಹಾಗಾದ್ರೆ ಇದೆಲ್ಲ ಆಯ್ತಲ್ಲ, ನಿಮಗೂ ಇದು ಕಥೆಯನ್ನ ಬಾಯಿಂದ ಹೇಳಕ್ಕಾಗುತ್ತಾ?
ಉಂಡ್ರಿ.
ಹಾ, ಸರಿ, ಈಗ ಒಬ್ರು ಬಾಯಿಂದ ಹೇಳ್ಬೇಕು. ಇನ್ನು ನೀವೆಲ್ಲ ಏನಂತಂದ್ರೆ ಆ ಕಥೆಯನ್ನ ಏನೇನಾಯ್ತು, ಏನಾದ್ಮೇಲೆ ಏನೇನಾಯ್ತು ಅನ್ನೋದನ್ನ ಬರ್ದು ತೋರಿಸ್ಬೇಕು, ಸರಿನಾ? ಹಾ, ದೇವಮ್ಮ, ಈ ಕಥೆಯನ್ನ ಹೇಳಿ ನೋಡೋಣ ಈಗ.
ಒಂದು ಹುಡುಗ ಜ್ಯೂಸ್ ಕುಡ್ಕೊಂತ ಬರ್ತಾನ. ಆಮೇಲೆ ಒಂದು ಬೆಡ್ ಮೇಲೆ ಮಕ್ಕೋತಾನ. ಮಕ್ಕೊಂಡು ಕಡ್ಡೆ ಬಿ ತೊಗೊಂಡು ಬಲೂನ್ ಸುಡ್ತಾನೆ. ಸುಟ್ಟು ಹೊರಗಡೆ ಒಂದು ಸೌಂಡ್ ಬರ್ತೈತೆ. ಅವ ಹೊರಗಡೆ ಹೋಗಿ ನೋಡ್ತಾನೆ.
ಹೇಳಮ್ಮ ನೀ ಮುಂದಿಂದು.
ಒಂದು ಪಾರ ರೀ ಕೊಳಲು ನುಂಗ್ಕ ಕುಂತಿರ್ತಾನೆ ರೀ. ಆ ಪಾರ ಕಿಟ್ಕಿಯಾಗ ಬಂದು ನೋಡ್ತಾನೆ ರೀ. ಅವ ಭೀ ಅವ್ನು ಭೀ ತರಂಗ ಅನ್ಸುತ್ತೆ ರೀ. ತಂದ್ರಿ ಪೀಪಿ ತರ್ತಾನೆ ರೀ. ಆತ ಭೀ ಉತ್ತಾನೆ ರೀ. ಮತ್ತು ಅದು ಇದು ತರ್ತಾನೆ ರೀ, ಗೊಂಬೆ ರೀ. ಆ ಗೊಂಬೆ ಡ್ರಮ್ ಡ್ರಮ್ ತರ್ತಾನೆ ರೀ.
ಗೊಂಬೆನ ಡ್ರಮ್.
ಆ ಪಾರ ರೀ ಟಮಟೆ ತರ್ತಾನೆ ರೀ. ಟಮಟೆ ತಂದು ಬಾರಿಸ್ತಾನೆ ರೀ. ಆಮೇಲೆ ರೀ ಹೋಗ್ರಿ ಒಂದು ಮುಖವಾಡ ತರ್ತಾನೆ ರೀ. ಮುಖವಾಡ ತಂದು ಕಿಂಗ್ ಕಿಂಗ್ ಮಾಡ್ತಾನೆ ರೀ. ಅದಕ್ಕೆ ರೀ ಆ ಕಿಟಕಿ ಪಾರ ಎಲ್ಲ ರೀ ಹೋಗ್ರಿ ಆತ ಭೀ ಒಂದು ಮುಖ ಮುಕುಡ ಮುಕುಡಾಡ ತಂದ್ರಿ. ಆಮೇಲೆ ರೀ ಆತ ಭೀ ಮಾಡ್ತಾನೆ ರೀ. ಆಮೇಲೆ ರೀ ಹೋಗೋಣ ರೀ ಗೊಂಬೆ ನೋಡ್ತಾ ಗೊಂಬೆ ಆಟ ಆಡ್ತಾನೆ ರೀ. ಆಮೇಲೆ ರೀ ಒಂದು ಗಾಳಿ ಗಾಳಿಪಟ ಹಾರ್ತಾ ಇರ್ತಾನೆ ರೀ. ಆ ಪಾರ ಮಾಡ್ತಾ ಇರ್ತಾನೆ ರೀ. ಅಪ್ಪ ಪಾರ ಮಾಡೋದತ್ತು ಸಿಟ್ಟು ಬಂತು ರೀ. ಆತನ ಬಳಿ ಭೀ ಗಾಳಿಪಟ ಇದ್ದಿದ್ದಿಲ್ಲ ರೀ. ಆಮೇಲೆ ರೀ ಆತ ಏನು ಮಾಡಿದ್ದ ರೀ, ಒಂದು ಗನ್ ರೀ ಮತ್ತು ಅದು ಬಾಣ ತೂತಾಕ್ರಿ ಅಲ್ರಿ. ಆಮೇಲೆ ರೀ ಹೊಡ್ದ ರೀ. ಆ ಗಾಳಿಪಟಕ್ಕೆ ತೂತ್ ಬಿತ್ರಿ ಬಿತ್ರಿ.
Very good. ಈ ರೀತಿಯಾಗಿ ಈ ದಿನದ ನಾವು ಬೇಸಿಗೆ ಶಿಬಿರದ ಒಂದನೇ ದಿನದ ಆಕ್ಟಿವಿಟಿಯನ್ನ ಮುಗಿಸಲಾಗಿತ್ತು. ತುಂಬಾ ಚೆನ್ನಾಗಿ ಮೂಡಿ ಬಂತು. ಮಕ್ಕಳು ತುಂಬಾ ಆಸಕ್ತಿಯಿಂದ ಇದರಲ್ಲಿ ಭಾಗವಹಿಸಿದ್ರು ಅಂತ ಹೇಳ್ತೀನಿ. ಧನ್ಯವಾದಗಳು ಎ ಪಿ ಎಫ್ ಟೀಮ್ ಅವರಿಗೆ.